ನೂತನ ಧನ್ವಂತರಿ ಆಸ್ಪತ್ರೆಯನ್ನು ಉದ್ಘಾಟಿಸಿದ್ದ ಶಾಸಕ ಎಸ್ ಮುನಿರಾಜು. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಚಿಕ್ಕಬಾಣವಾರದಲ್ಲಿ ದಾಸರಹಳ್ಳಿ ಶಾಸಕ ಎಸ್ ಮುನಿರಾಜು ಅವರು ನೂತನ ಧನ್ವಂತರಿ ಆಸ್ಪತ್ರೆಯನ್ನು ಉದ್ಘಾಟಿಸಿದ್ದರು. ಧನ್ವಂತರಿ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದ ಆರಿಫ್ ಅವರ ಧರ್ಮಪತ್ನಿ ಹುಟ್ಟುಹಬ್ಬದ ಉಡುಗೊರೆಯಾಗಿ ಇಂದು ಧನ್ವಂತರಿ ಆಸ್ಪತ್ರೆಯ ಉದ್ಘಾಟನೆಗೊಂಡಿತ್ತು. ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಗಣ್ಯರಿಂದ ನೂತನ ಆಸ್ಪತ್ರೆಯ ಆಪರೇಷನ್ ಥಿಯೇಟರ್, ಲ್ಯಾಬ್ಗಳು ಮತ್ತು ರೋಗಿಗಳ ವಾರ್ಡ್ಗಳನ್ನು ಉದ್ಘಾಟನೆ ಮಾಡಿಸಲಾಯಿತು. ಸುದ್ದಿಗಾರರೊಂದಿಗೆ ಮಾತನಾಡಿದ ಸಂಸ್ಥೆಯ ಸಂಸ್ಥಾಪಕರಾದ ಆರಿಫ್ ಅವರು, ತಮ್ಮ ಧರ್ಮಪತ್ನಿಯ ಇಚ್ಛೆಯಂತೆ ಬಡ ಜನತೆಗೋಸ್ಕರ ಆಸ್ಪತ್ರೆಯ ನಿರ್ಮಾಣ ಮಾಡಿದ್ದು, ಈ ಆಸ್ಪತ್ರೆಯನ್ನು ತಮ್ಮ ಧರ್ಮಪತ್ನಿಯ ಹುಟ್ಟುಹಬ್ಬಕ್ಕೆ ಉಡುಗೊರೆಯಾಗಿ ನೀಡಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಸಂಸ್ಥಾಪಕರಾದ ಆರಿಫ್, ದಾಸರಹಳ್ಳಿ ಶಾಸಕರಾದ ಎಸ್ ಮುನಿರಾಜು, ಮಾಜಿ ನಗರಸಭಾ ಸದಸ್ಯ ನಾಗಭೂಷಣ್, ಹ್ಯೂಮನ್ ಕಮಿಟಿಯ ಅಧ್ಯಕ್ಷರಾದ ಬಿಎಂ ಚಿಕ್ಕಣ್ಣ ಹಾಗೂ ಇನ್ನು ಮುಂತಾದ ಗಣ್ಯರು ಆಗಮಿಸಿ ಶುಭ ಕೋರಿದ್ದರು.
ಹಾಸ್ಪಿಟಲ್ನ ಪ್ರಾರಂಭ ಮಾಡಿದ್ದಾರೆ. ಆರಿಫ್ ಅಹಮದ್ ಅವರು ನಾವು ಬಹಳ ಆತ್ಮೀಯರು. ಅವರು, ಅವರ ಶ್ರೀಮತಿಯವರು, ಅವರ ಕುಟುಂಬದ ಸ್ನೇಹಿತರು. ಸಮಾಜಕ್ಕೆ ಏನಾದರೂ ಒಂದು ಒಳ್ಳೇದು ಮಾಡಬೇಕು ಅಂತೇಳಿ ಶಾಲಾ ಕಾಲೇಜುಗಳನ್ನ ತೆರೆದು ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು, ನರ್ಸಿಂಗ್ ಕಾಲೇಜುಗಳನ್ನ ತೆರೆದು ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು, ಇವತ್ತು ಆಸ್ಪತ್ರೆ ಒಂದು 100 ಬೆಡ್ ಹಾಸ್ಪಿಟಲ್ ಉದ್ಘಾಟನೆ ಮಾಡಿದ್ದಾರೆ. ಈಗಾಗಲೇ ನಮ್ಮ ಕೊಡಗಿನ MLA ಆದಂಥ ಪೊನ್ನಣ್ಣನವರು, ನಮ್ಮ ಗೋಪಿನಾಥ್ ಕಲ್ಲೇರಿಯವರು, ಇದರ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಗಣೇಶ್ ಅವರು, ನಮ್ಮೆಲ್ಲ ಈ ಭಾಗದ ಮುಖಂಡರನ್ನ ಕರೆದು ಈ ಹಾಸ್ಪಿಟ್ಲು ಸಾರ್ವಜನಿಕ ಉಪಯೋಗ ಆಗಬೇಕು, ಕಡಿಮೆ ವೆಚ್ಚದಲ್ಲಿ ಉತ್ತಮ ಆರೋಗ್ಯನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಆರಿಫ್ ಅಹಮದ್ ಅವರು, ಕುಟುಂಬದವರು ಕಾರ್ಯಕ್ರಮ ಮಾಡಿದ್ದಾರೆ. ಮೊನ್ನೆ ತಾನೇ ಒಂದು ಮೆಡಿಕಲ್ ಸ್ಟೋರ್ ಉದ್ಘಾಟನೆ ಮಾಡಿದ್ದಾರೆ. ಹಾಗೆ ಅನೇಕ ಸಂಸ್ಥೆಗಳನ್ನ ಇವತ್ತು ಧನ್ವಂತರಿ ಹೆಸರಿನಲ್ಲಿ ಹುಟ್ಟುಹಾಕಿದ್ದಾರೆ. ಆ ಹಾಸ್ಪಿಟ್ಲ್ ಕೂಡ ಯಶಸ್ವಿ ಆಗಲಿ, ಇಲ್ಲಿ ಬಂದಂಥ ರೋಗಿಗಳಿಗೆ ಒಳ್ಳೆ ಚಿಕಿತ್ಸೆ ದೊರಕಲಿ, ಕಡಿಮೆ ವೆಚ್ಚದಲ್ಲಿ ಒಳ್ಳೆಯ ಗುಣಮಟ್ಟದ ಚಿಕಿತ್ಸೆ ಕೊಡಬೇಕು ಅನ್ನೋ ಕಲ್ಪನೆ ಇಟ್ಕೊಂಡು ಈ ಆಸ್ಪತ್ರೆನ ಪ್ರಾರಂಭ ಮಾಡಿದ್ದಾರೆ. ಯಶಸ್ವಿ ಆಗಲಿ. ನಾವೆಲ್ಲ ಒಂದು ಕುಟುಂಬದ ರೀತಿ ಬದುಕ್ತಾ ಇದ್ದೀವಿ ಇಲ್ಲಿ. ಇದೊಂದು ಯಶಸ್ವಿ ಆಸ್ಪತ್ರೆ ಆಗಲಿ ಅಂತ ನಾನು ಕೂಡ ಶುಭ ಕೋರ್ತೀನಿ. ಅವರ ಶ್ರೀಮತಿಯವ್ರದ್ದು ಇವತ್ತು ಹುಟ್ಟುಹಬ್ಬ. ಆರಿಫ ಯಾರಿಗೂ ಹೇಳದೆ ಅವ್ರ ಹುಟ್ಟುಹಬ್ಬಕ್ಕೆ ಕಾಣಿಕೆ ಕೊಡ್ತಾ ಇದ್ದಾರೆ. ಇದರ ಪ್ರೆಸೆಂಟೇಷನ್ ಮೇಡಮ್ಗೆ, ಮೇಡಮ್ ಕೂಡ ನಮ್ಮ ಸಿಸ್ಟರು. ಹಾಗಾಗಿ ಒಳ್ಳೇದಾಗಲಿ. ಧನ್ವಂತರಿ ಅನ್ನೋದ್ರಲ್ಲೇ ಒಂದು ಶಕ್ತಿ ಇದೆ, ಧನ್ವಂತರಿ ಅನ್ನೋದ್ರಲ್ಲೇ ಒಂದು ಶಕ್ತಿ ಇದೆ. ಆ ಹಾಸ್ಪಿಟ್ಲ್ ಮೂಲಕ ಇನ್ನೂ ಸಮಾಜ ಸೇವೆ ಮಾಡುವಂಥ ಅವಕಾಶ ಭಗವಂತ ಆರಿಫ್ ಅವ್ರ ಕುಟುಂಬಕ್ಕೆ ಕೊಡಲಿ ಅಂತ ನಾನು ಶುಭ ಕೋರ್ತೀನಿ. ಧನ್ಯವಾದ.
ಅವರು ಇವಾಗ 30 ವರ್ಷ ಆಗ್ತಾ ಇದೆ. ಸೊ ಇವತ್ತು ಅವ್ರಿಗೆ ಒಂದು ಗಿಫ್ಟ್ ಕೊಡೋಣ ಅಂತ ಈ ಹಾಸ್ಪಿಟಲ್ ಮಾಡಿದ್ದೀವಿ. ನಾವು ಪ್ರಾರಂಭ ಮಾಡಿದ್ದೆ ಈ ನರ್ಸಿಂಗ್ ಇನ್ಸ್ಟಿಟ್ಯೂಷನ್ನೇ ಅವ್ರಿಗೋಸ್ಕರ ಫಸ್ಟು. ಆಮೇಲೆ ಎಲ್ಲ ಮಕ್ಕಳು ದೊಡ್ಡವರಾಗ್ಬಿಟ್ರು, ಸ್ಕೂಲ್ ಸ್ಟಾರ್ಟ್ ಮಾಡ್ಬೇಕಂತ ಸ್ಕೂಲ್ ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಮಕ್ಕಳು ಇನ್ನೂ ದೊಡ್ಡವರಾಗ್ಬಿಟ್ರು ಅಂತ ಹೇಳ್ಬಿಟ್ಟು ಇವಾಗ ಅದಕ್ಕೆ PU, degree, MBA, MCA, BCom ಎಲ್ಲ ಮಾಡಿದ್ದೀವಿ. ಎಲ್ಲ ಈ ನಮ್ಮ ಕ್ಷೇತ್ರದ ಆಶೀರ್ವಾದ, ನಮ್ಮ MLA ಅವ್ರದ ಆಶೀರ್ವಾದ, ಎಲ್ಲ ಜನಗಳು ನಮಗೆ ಭಾರಿ ಬಲ ಕೊಟ್ಟು ನಮಗೆ ಬ್ಲೆಸ್ ಮಾಡಿ ಇವತ್ತು ಈ ಹಾಸ್ಪಿಟಲ್ ಒಂದು ಓಪನ್ ಮಾಡಿ ಭಾಳ ಬೇಕಾಯಿತು ನಮಗೆ. ಈ ಕಡೆಯಿಂದ ಆ ಕಡೆ ಹೋಗ್ಬೇಕಂದ್ರೆ ಜನ ಭಾರಿ ಪರೇಶಾನ್ ಆಗಿದ್ರು. ರೈಲ್ವೆ ಗೇಟ್ ಬಿದ್ದಿರೋದು, ಈ ಕಡೆ ರೈಲ್ವೆ ರೋಡ್ ಸರಿಗಿಲ್ಲ, ಯಾವುದು ಒಂದು ಅನುಕೂಲ ಇರಲಿಲ್ಲ. ಇವತ್ತು ಈ ಹಾಸ್ಪಿಟ್ಲಿಂದ ನನಗೇನಂದ್ರೆ ಇಡೀ ಕ್ಷೇತ್ರ ಜನ ಬಂದು ಇಲ್ಲಿ ಉಪಯೋಗಿಸ್ಕೊಂಡು ರೀಸನಬಲ್ ರೇಟಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ತಗೊಂಡು ಜನಗಳು ಒಳ್ಳೇದಾಗಬೇಕಂತಾನೆ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲ ಇದರಲ್ಲಿ ಭಾಳ ಸಹಯೋಗ ಇದೆ. ಎಲ್ಲ ಭಾಳ ಹೆಲ್ಪ್ ಮಾಡಿದ್ರ ನಮಗೆ ಮುಂದೆ ಹಿಂದೆನೂ ಮುಂದೆನೂ ಇದೇ ಥರ ಮಾಡಿ ದಯವಿಟ್ಟು. ಒಳ್ಳೆ.